ತಿಮರೋಡಿ ಅರೆಸ್ಟ್ ಆಗ್ತಾರಾ ಅಂತ ಅದು ಬಿಡಿ. ಈ ತಿಮರೋಡಿ ವಿಚಾರದಲ್ಲಿ ಏನೇನೋ ಆಗೋಯ್ತು ಅತ್ಲಾಗಿ ಕತೆ.
ಹೌದು ಹೌದು ಹೌದು
ಸಿಎಂ ಕೊಲೆಗಾರ ಎಂಬ ಹೇಳಿಕೆ ತಿಮರೋಡಿಗೆ ಸಂಕಷ್ಟ.
ಹೌದು
ತಿಮರೋಡಿ ವಿರುದ್ಧ ಕ್ರಮಕ್ಕೆ ಸರ್ಕಾರದಿಂದ ತಯಾರಿ. ಹರೀಶ್ ಪೂಂಜಾ ಮತ್ತು ತಿಮರೋಡಿ ಹೇಳಿಕೆಗಳ ಪರಿಶೀಲನೆ.
ಹೌದು
ಗೃಹ ಸಚಿವರಿಗೆ ಮಾಹಿತಿ ನೀಡಿರುವ ಎಸ್ ಪಿ ಅರುಣ್.
ಮಹೇಶ ಹ್ಮ್
ಆಯ್ತಾ? ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಮತ್ತೊಂದು ದೂರು. ಆಮೇಲೆ ಬಿ ಎಲ್ ಸಂತೋಷ್ ಬಗ್ಗೆ ಅವಹೇಳನ ಆರೋಪದಡಿ ದೂರು. ಕೂಡಲೇ ಬಂಧಿಸುವಂತೆ ದೂರಿನ ಮೂಲಕ ಬಿಜೆಪಿ ಆಗ್ರಹ.
ಹ್ಮ್
ಆ ಊರು ಕೊಲೆಗಾರ ಅಂತ ಹೇಳಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ.
ಹೌದು, ಪೂಂಜಾ ಪೂಂಜಾ
ಈ ಬಿಜೆಪಿ ಅವರು ಏನೇನೋ ಇದು ಮಾಡಕ್ ಹೋಗಿ, ಆರೋಪ ಮಾಡಕ್ ಹೋಗಿ ಅವರವರೇ ಈಗ ಪೇಚಿಗೆ ಸಿಲ್ಕ್ಬಿಟ್ಟವ್ರೆ.
ಹ್ಮ್ ಹರೀಶ್ ಪೂಂಜಾ ಹೇಳಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ.
ಹಾ, ಹರೀಶ್ ಪೂಂಜಾ ಅವಾಗ ಅವಾಗಲೇ ಹೇಳಿದ್ರು ಬಿಡಿ ಅದನ್ನ.
ಹಾ ಹ್ಮ್
ಆ ಹರೀಶ್ ಪೂಂಜಾ ಅವರು ಅವಾಗಲೇ ಹೇಳಿದ್ರು, ಈ ತರ ಇವರು ಕೂಡ ಅವಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಹಳೆ ವಿಡಿಯೋ ಅದನ್ನ ಈಗ ಇಟ್ಕೊಂಡು ಯಾಕೆ ಅದನ್ನ ನೀವು ಇದು ಮಾಡ್ತಾ ಇದ್ದೀರಾ ಅಂತ ಇವರು ನಮ್ಮ ಗೃಹ ಸಚಿವರು ಅದಕ್ಕೆ ಅಲ್ಲೇ ಹೇಳಿದ್ರು, ಸದನದೊಳಗೆ ಹೇಳಿದ್ರು.
ಹಾ ಈಗ ವೈರಲ್ ಆಗ್ತದೆ, ಪ್ರಶ್ನೆ ಮಾಡ್ತಿದ್ದಾರೆ.
ಹಳೆ video Mahesh Shetty Timarodi cut paste copy paste ವಿಡಿಯೋನ ಇಟ್ಕೊಂಡ್ಬಿಟ್ಟು ನೀವು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅಂತ ಬಿಜೆಪಿ ಅವರು ನೀವು ಹಿಂಗೆ ನಿಂತ್ಕೊಂಡ್ಬಿಟ್ರೆ ಆ ಗೊತ್ತಿಲ್ಲ ಅದನ್ನ ಯಾವ ರೀತಿ ಸರ್ಕಾರ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಕಷ್ಟ.
ಬಟ್ ಬಿಜೆಪಿ ಅವರಂತೂ ಇಲ್ಲಿ ಪೇಚಿಗೆ ಸಿಲುಕಿದಂತೂ ನಿಜ. ಸ್ವಲ್ಪ ನಾಲೆಡ್ಜ್ ಇಟ್ಕೊಂಡ್ ಬನ್ನಿ ಅಂತ ನಾನು ಹೇಳೋದು.
ಹೌದು.
ಆಮೇಲೆ ಆ ನಾಡ ನಕ್ಸಲರು ಅಂತಾರೆ ಯಾರು?
ಹ್ಮ್
ಆರ್ ಅಶೋಕ್ ಅವರು.
ಹ್ಮ್
ನಗರ ನಕ್ಸಲರೇ ಕಾರಣ ಈ ತನಿಖೆಗೆ ಅಂತ. ಆರ್ ಅಶೋಕ್ ಸರ್, ನೀವ್ ಹೇಳಿ ಆ ನಗರ ನಕ್ಸಲರು ಯಾರು ಅಂತ ಹೆಸರು ಬಾಯಿ ಬಿಟ್ಬಿಟ್ಟು ಹೇಳಿದ್ರೆ ಬೆಸ್ಟ್.
ಹೆಸರು ಬಾಯ್ ಬಿಟ್ಬಿಟ್ರೆ ಬೆಸ್ಟು.
ನೀವು ನೀವು ಹೆಸರೇ ಯಾಕೆ ಹೇಳ್ತಿಲ್ಲ?
ಹ್ಮ್ ಸುಮ್ಮನೆ ಗೊಂದಲ,
ನೀವು ಹೆಸರೇ ಯಾಕೆ ಹೇಳ್ತಿಲ್ಲ?
ತಲೆಗುಳ ಬಿಡ್ತಾರೆ
ಯಾರೋ ನೋಡಿ, ಮಹಿಳಾ ಅಲ್ಲಿ ಪರಮೇಶ್ವರ್ ಅವರು ಹೇಳಿದ್ದೇನು, ಮಹಿಳಾ ಆಯೋಗದವರು ಈ ರೀತಿ ಸುದ್ದಿ ಬರ್ತಾ ಇದೆ ಧರ್ಮಸ್ಥಳ ವಿಚಾರಣೆಗೆ ಸಂಬಂಧಪಟ್ಟಂತೆ ಅಂತ ಸ್ಟ್ರಾಂಗ್ ಆಗಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದಕ್ಕೆ ಎಸ್ ಐ ಟಿ ರಚನೆ ಮಾಡಿದ್ವಿ ಅಂತ ಅವ್ರು ಹೇಳಿದ್ರು.
ಹೇಳಿದ್ರು. ಹೌದು.
ಓಕೆ, ಒಂದಷ್ಟು ವಕೀಲರ ತಂಡನೂ ಕೂಡ ಹೋಯ್ತು. ಅಂದ್ರೆ ಅವ್ರನ್ನ ನೀವು ನಕ್ಸಲರು ಅಂತ ಹೇಳ್ತಾ ಇದ್ದೀರಾ?
ಹ್ಮ್ ಹ್ಮ್ ಧೈರ್ಯ ಇಲ್ವಾ?
ಯಾಕೆ ನಿಮಗೆ ಹೆಸರು ಹೇಳಕ್ ದಮ್ಮಿಲ್ವಾ? ಧೈರ್ಯ ಇಲ್ವಾ?
ಹ್ಮ್
ಹೇಳಿ, ನೇರವಾಗಿ ಮಾತಾಡಿ. ಥೋ, ನಾವು ನೇರವಾಗಿ ಮಾತಾಡೋಣ, ನೀವು ನೇರವಾಗಿ ಮಾತಾಡಿ.
ಅಲ್ಲ, ಅವರು ವಿಪಕ್ಷ ಸ್ಥಾನದಲ್ಲಿದ್ದಾರೆ, ಮತ್ತೆ ವಿಪಕ್ಷ ನಾಯಕ.
ಹೌದಪ್ಪ, ನೀವು ವಿಪಕ್ಷ ಸ್ಥಾನದಲ್ಲಿದ್ದೀರಿ ನೀವು ಆರ್ ಅಶೋಕ್ ಅವರೇ.
ಹ್ಮ್
ನಾನು ಹೇಳೋದೇನು ಗೊತ್ತಾ ಬಿಜೆಪಿ ನಾಯಕರಿಗೆ,
ಹ್ಮ್
ಒಂದು ಕೆಲವರು ಓಕೆ ಧರ್ಮದ ವಿರುದ್ಧ ಟಾರ್ಗೆಟ್ ಮಾಡ್ಕೊಂಡಿರ್ಬೋದು ಇಲ್ಲಿ ಈ ಸೌಜನ್ಯ ವಿಚಾರಣೆ ಇಟ್ಕೊಂಡು, ಆಮೇಲೆ ಧರ್ಮಸ್ಥಳದಲ್ಲಿ ಶವಹೂತ ಪ್ರಕರಣವನ್ನ ಇಟ್ಕೊಂಡು, ಧರ್ಮಸ್ಥಳಕ್ಕೆ ನೋಡಿ ವೀಕ್ಷಕರೇ, ನೀವು ಇದನ್ನೂ ತಲೆಯಲ್ಲಿ ಇಟ್ಕೊಳ್ಳಿ, ಧರ್ಮಸ್ಥಳಕ್ಕೆ ಕಳಂಕ ತರಬೇಕು ಅಂತ ಕಾಯುತ್ತಿರುವವರು ಅದೆಷ್ಟೋ ಜನ ಇದ್ದಾರೆ.
ಹೌದು, ತುಂಬಾ ಜನ
ದಯವಿಟ್ಟು ನೀವು ಬ್ಲೈಂಡ್ ಆಗಿ ಕಮೆಂಟ್ ಮಾಡಬೇಡಿ, ಬ್ಲೈಂಡ್ ಆಗಿ ಥಿಂಕ್ ಮಾಡಬೇಡಿ, ಅದು ಒಂದು. ಆಮೇಲೆ ಇನ್ನೊಂದೇನೋ, ನೀವು ಬಿಜೆಪಿ ನಾಯಕರು ಸ್ವಲ್ಪ ಸೈಲೆಂಟ್ ಆಗಿರಿ ದಯವಿಟ್ಟು, ತನಿಖೆ ಮುಗಿಯೋವರೆಗೂ ತನಿಖೆ ಮುಗಿಯೋವರೆಗೂ ಸುಮ್ಮನಿರಿ.
ತನಿಖೆ ಆಗ್ತಿದೆ. ಹಾ,
ನೀವು ತನಿಖೆ ನಿಲ್ಲಿಸ್ಬಿಡಿ, ಯಾಕೆ ಅಪಪ್ರಚಾರ ಆಗ್ತಾ ಇದೆ, ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅಂದ್ರೆ ಸ್ವಲ್ಪ ನೀವು ತಿಳ್ಕೊಳ್ಳಿ. ಭೀಮನ್ ಯಾಕೆ ಅರೆಸ್ಟ್ ಯಾಕೆ ಮಾಡಬೇಕು? ಭೀಮನ್ ಅರೆಸ್ಟು ಯಾಕ್ರಿ ಅವ್ರನ್ನ ವಶಕ್ಕೆ ತೆಗೆದುಕೊಳ್ಬೇಕು? ಅಲ್ಲಿ ಕೋರ್ಟ್ ಅವ್ರಿಗೆ ರಿಲೀಫ್ ಕೊಟ್ಟೆ ಕಳಿಸಿರೋದು, ಮ್ಯಾಜಿಸ್ಟ್ರೇಟ್ ತನಿಖೆಗೆ ಹೋಗಿರೋದವರು, ಏನ್ ಕಾಟಾಚಾರದ ತನಿಖೆ ಅಲ್ಲ ಇದು.
ಯಾರು ಟಚ್ ಮಾಡಂಗಿಲ್ಲ ಅಂತ
ಅವರಲ್ಲಿ ರಿಲೀಫ್ ಕೊಟ್ಟೆ ಕಳಿಸಿರೋದು, ಯಾವುದೇ ರೀತಿ ವಶಕ್ಕೆ ತಗೊಳಂಗಿಲ್ಲ, ಅರೆಸ್ಟು ಮಾಡಂಗಿಲ್ಲ. ನೀವು ಇದನ್ನ ಗೊತ್ತಿಲ್ಲದೆ ಸುಮ್ಮನೆ ಸದನದೊಳಗೆ ಮಾತಾಡ್ತಾ ಇದ್ದೀರಾ,
ಸುಮ್ಮನೆ ಟೈಮ್ ಪಾಸ್.
ಹೆಂಗ್ರಿ ಹೇಳ್ತೀರಾ ನೀವು?
ನೋ. ನಮ್ಮ ಪ್ರಶ್ನೆ ಇಷ್ಟೇ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು, ಆದ್ರೆ ಧರ್ಮದ ವಿರುದ್ಧ ಬಂದ್ರೆ ನೋ, ನೆವರ್. ಧರ್ಮಸ್ಥಳದ ವಿರುದ್ಧ ಬಂದ್ರೆ ನೆವರ್. ಮಂಜುನಾಥನ ವಿರುದ್ಧ ಬಂದ್ರೆ ನೆವರ್.
ಎಕ್ಸೆಪ್ಟ್ ಮಾಡಲ್ಲ. ಹ್ಮ್
ರೀ, ಒಂದು ವೇಳೆ ನೀವೇನಾದ್ರೂ ಈ ಪ್ರಕರಣನ ಇಟ್ಕೊಂಡು ಧರ್ಮಸ್ಥಳದ ವಿರುದ್ಧ ನಾನೇನೋ ಮಾಡ್ಕೊಂಡ್ಬಿಡ್ತೀನಿ, ಧರ್ಮಸ್ಥಳಕ್ಕೆ ಕಳಂಕ ತರ್ತೀನಿ ಅಂದ್ರೆ ಏನೂ ಮಾಡ್ಕೊಳಕ್ಕಾಗಲ್ಲ. ಹಂಗೊಂದು ವೇಳೆ ಮಾಡ್ತೀರಾ ಅಂತಂದ್ರೆ ನಾವೂ ಬಿಡಲ್ಲ.
ರೈಟ್,
ಉಫ್, ಅಷ್ಟೇ, ಏನೂ ಮಾಡ್ಕೊಳಕ್ಕಾಗಲ್ಲ. ಆಯ್ತಾ? ಹಂಗಂದ ಮಾತ್ರಕ್ಕೆ ನನ್ನ ಕ್ಷೇತ್ರದಲ್ಲಿ ತಪ್ಪುಗಳು ನಡೀತಾ ಇದೆ ಅಂದ್ರೆ ನಾನು ಸುಮ್ಮನೆ ಕೂರಕ್ಕಾಗಲ್ಲ.
ಹೌದು
ದೌರ್ಜನ್ಯ ನಡೀತಾ ಇದೆ ಅಂದ್ರೆ ನಾವು ಸುಮ್ಮನೆ ಕೂರಲ್ಲ. ಅಲ್ಲಿ ಏನಾದ್ರೂ ಒಂದು ವೇಳೆ ಯಾವುದೇ ಪ್ರಭಾವದಿಂದನೋ ಯಾರಿಂದನೋ ದೌರ್ಜನ್ಯಗಳು ನಡೀತಾ ಇದ್ರೆ ಮಾಡ್ದವ್ರಿಗೆ ಶಿಕ್ಷೆ ಆಗಲಿ.
ಹೌದು. ಹೆಸರಿನ
ಕೈ ಕಮಲ ಧರ್ಮ ಯುದ್ಧ ಹೇಳ್ಬಿಡಿ ಅದೊಂದು.
ಹೆಸರಿನ ಕೈ ಕಮಲದ ನಡುವೆ ಧರ್ಮ ಯುದ್ಧ ಅನ್ನೋದು ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಧರ್ಮಸ್ಥಳದ ರಹಸ್ಯದ ಹಿಂದಿದ್ಯಾ ಷಡ್ಯಂತ್ರ ಅನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಧರ್ಮಸ್ಥಳದ ರಹಸ್ಯದ ಹಿಂದೆ ಷಡ್ಯಂತ್ರ ಇದೆಯಂತೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಕೂಡ ಷಡ್ಯಂತ್ರ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಕೆಶಿ ಹೇಳಿಕೆ ಕಾಂಗ್ರೆಸ್ನ ನಾಯಕರಿಗೆ ಒಂದು ಬೂಸ್ಟ್ ಸಿಕ್ಕಂತಾಗಿದೆ. ಸದನದ ಒಳಗೂ ಆ ಷಡ್ಯಂತ್ರದ ಬಹಿರಂಗಕ್ಕೆ ಓಪನ್ ಚಾಲೆಂಜ್ ಅನ್ನ ಹಾಕಿದ್ದಾರೆ. ಕೈ ಕಮಲದ ನಡುವೆ ಇದೇ ಪ್ರಕರಣ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗಿರೋದು ಅಲ್ಲದೆ ಈಗ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂತಹ ಹೇಳಿಕೆಯನ್ನ ಬಿಜೆಪಿ ನಾಯಕರು ಅಸ್ತ್ರವನ್ನಾಗಿಸಿಕೊಂಡಿದ್ದಾರೆ. ಎಸ್, ಈ ವಿಷಯವನ್ನೇ ರಬ್ಬರ್ ತರ ಎಳ್ದು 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 ಹೆಂಗೆ ಅಂತಂದ್ರೆ ಆ ಕಡೆ ಬಿಡಂಗಿಲ್ಲ, ಈ ಕಡೆ ಹಿಡ್ಕೊಳಂಗಿಲ್ಲ, ಹಂಗಾಗೋಗ್ಬಿಟ್ಟಿದೆ ಪರಿಸ್ಥಿತಿ.
ಓ ಏನು ಅಂತಂದ್ರೆ ನಮ್ ನೋಡಿ ಈಗ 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 ಬರ್ತಾರೆ ಕಮೆಂಟ್ಸ್ ಏನ್ ಹೇಳಿ, ಅಣ್ಣ ಈಗ ಕರೆಕ್ಟಾಗಿ ಮಾತಾಡ್ತಾ ಇದ್ದೀರಾ, ಓ ಈಗ ಪೇಮೆಂಟ್ ವಾಪಸ್ ಕೊಟ್ಬಿಟ್ಟೆ, ಅಣ್ಣ ಈಗ ಕರೆಕ್ಟಾಗಿ ಮಾತಾಡ್ತಿದ್ದೀರಾ, ಅಣ್ಣ ಈಗ ಸರಿಯಾಗಿ ಮಾತಾಡ್ತಿದ್ದೀರಾ, ಹ್ಞೂ ಹಿಂಗೆ ಬಂದಿತ್ತು ಸೂಟ್ ಕೇಸಲ್ಲಿ ಹಂಗೆ ತೆಗೆದು ವಾಪಸ್ ಕೊಟ್ಬಿಟ್ಟೆ.
ಹ್ಮ್
ಅಯ್ಯೋ, ನೀವು ಸರಿಯಾಗಿ ಮೊದಲು ಹಂಗೆ ಮಾತಾಡಿದ್ರೆ ಹಂಗಂತೀರ, ಹಿಂಗೆ ಮಾತಾಡಿದ್ರೆ ಹಿಂಗಂತೀರ.
ಹಿಂಗಂತೀರ. ಹ್ಮ್
ನಾನು ಅದಕ್ಕೆ ಹೇಳಿದೆ ನಿಮಗೆ, ಸ್ವಲ್ಪ ತಡ್ಕೊಳ್ಳಿ, ತಾಳ್ಮೆ ಇರಿ.
ಹ್ಮ್ ತಾಳ್ಮೆ ಇರ್ಲಿ. ಹ್ಮ್
ಸಮೀರ್ ಧರ್ಮ ಧರ್ಮದ ಮತ್ತೆ ನಮ್ಮ ಆಡಳಿತ ಏನು ಧರ್ಮದ ಆಡಳಿತದ ವಿರುದ್ಧ, ಧರ್ಮಸ್ಥಳದ ವಿರುದ್ಧ ಮಾತನಾಡಕೂಡದು.
ಹ್ಮ್
ಅದು ನನ್ನ ಧಾರ್ಮಿಕ ಕೇಂದ್ರ, ನಮ್ಮೆಲ್ಲರ ಧಾರ್ಮಿಕ ಕೇಂದ್ರ, ಅಂದ್ರೆ ಹಿಂದೂಗಳ ಧಾರ್ಮಿಕ ಕೇಂದ್ರ, ಅದಕ್ಕೆ ಧಕ್ಕೆ ತರುವಂತ ಮಾತುಗಳನ್ನು ಆಡಕೂಡದು.
ಹೌದು. ಹ್ಮ್
ಇದೇ ಸಮೀರು ಅವತ್ತು ಮೊದಲನೇ ದಿನ ಒಂದು ವಿಡಿಯೋ ಮಾಡಿದ್ರು, ಧರ್ಮಸ್ಥಳ ಹಾರರ್ ಅಂತ.
ಹ್ಮ್
ಅವತ್ತು ಕೇವಲ ಸೌಜನ್ಯಗಳ ಬಗ್ಗೆ ಮತ್ತೆ ಆ ಹಿಂದಿನ ಕಥೆಗಳ ಬಗ್ಗೆ ಮಾತಾಡಿದ್ರೆ ಸಾಕಿತ್ತು.
ಹೌದು.
ಧರ್ಮಸ್ಥಳ ಜೈನಿಕ್ ಟೆಂಪಲ್, ಜೈನ್ ಧರ್ಮಕ್ಕೆ ಸೇರಿದ್ದು, ಆಮೇಲೆ ಅದಕ್ಕೊಂದಷ್ಟು ಏನೋ ದುಡ್ಡುಗಳನ್ನೆಲ್ಲ ಇವರು ದೋಚ್ಕತವ್ರೆ, ಹಂಗ ಈ ಥರ ಎಲ್ಲ ಮಾತಾಡಬಾರ್ದಿತ್ತು.
ಜೈನ ಧರ್ಮದ
ಅದೇ ನಿಮಗೆ ಎಫೆಕ್ಟ್ ಆಗಿದೆ. ಅದು ಅದಿದೆಯಲ್ಲ ಆ ಟಾಪಿಕ್ಕು, ಅದು ಅದು ಬೇಡ ನಿಮಗೆ. ನೀವು ಮಾತಾಡಬೇಕಾಗಿರೋದು ಸೌಜನ್ಯ ಟಾಪಿಕ್ಕು ಅಷ್ಟೇ.
ಸೌಜನ್ಯ. ಹ್ಮ್
ಆ ಟಾಪಿಕ್ ಇದೆಯಲ್ಲ ಅದು ಧಾರ್ಮಿಕ ಭಾವನೆಗೆ ಧಕ್ಕೆ ಕಣ್ರಿ, ಅದು ಧಾರ್ಮಿಕ ಭಾವನೆಗೆ ಧಕ್ಕೆ ತರೋದು ಅದು ಬೇಡ ಅಂತ.
ಹೌದು, ಬಹಳ ಬೇಜಾರಾಗುತ್ತೆ.